ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಅವಧಿಗೆ ಮುನ್ನ ಜನಿಸಿದ ಮಗು ಅಂದರೆ ಡ್ಯೂ ಡೇಟ್ಗಿಂತ ಮುಂಚೆ ಹುಟ್ಟಿರುತ್ತಲ್ಲ ಆ ಮಗುವಿನ ತೂಕ ಹೇಗೆ ಹೆಚ್ಚಿಸೋದು, ಅದು ಸರಿಯಾದ ಪ್ರಮಾಣದಲ್ಲಿ ತೂಕ ಹೆಚ್ಚಿಗೆ ಆಗ್ತಾ ಇದೆನೋ ಇಲ್ವೋ ಅಂತ ಹೇಗೆ ನಾವು ಖಚಿತಪಡಿಸ್ಕೋಬೇಕು, ಮತ್ತು ನಿಮಗೆ ಇದ್ರ ಬಗ್ಗೆ ಹೇಗೆ ಸಹಾಯ ದೊರೆಯಬಹುದು ಅನ್ನೋ ಮಾಹಿತಿ ನಾನು ನಿಮ್ಗೆ ಇವತ್ತು ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ವೀಡಿಯೋನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವೀಡಿಯೋನ ನೋಡಿ. ಮೊದಲನೇದು, ಅವಧಿಗೆ ಮುನ್ನ ಜನಿಸಿದ ಮಗುವಿನ ತೂಕ ಹೆಚ್ಚಿಸುವುದು ಹೇಗೆ ಅಂತ ನೋಡೋದಾದರೆ, ಸಾಮಾನ್ಯವಾಗಿ ಮೂವತ್ತೇಳನೇ ವಾರಕ್ಕಿಂತ ಮೊದಲು ಜನಿಸಿದ ಮಗು ಕಡಿಮೆ ತೂಕನ ಹೊಂದಿರುತ್ತೆ ಅಂತ ಹೇಳ್ಬೋದು. ಆದರೆ ಇದು ನಿಮ್ಮ ಮಗು ಆರೋಗ್ಯವಾಗಿಲ್ಲ ಅಂತಲ್ಲ. ಕೆಲವು ಬಾರಿ ವೈದ್ಯರ ಮುನ್ನೆಚ್ಚರಿಕೆ ಕ್ರಮವಾಗಿ ಮಗುನ ಎನ್ I C U ಅಂದರೆ ನವಜಾತ ಶಿಶುವಿನ ತೀವ್ರ ನಿಗಾ ಘಟಕದಲ್ಲಿ ಇಡ್ತಾರೆ. ಮಗುವು ಎಷ್ಟು ಮೊದಲು ಜನಿಸಿದೆ ಎಂಬುದರ ಮೇಲೆ ಅದರ ತೂಕನ ವ್ಯತ್ಯಾಸ ಆಗಿರುತ್ತೆ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್, ನಿಮ್ಮ ಮಗುವಿನ ಪೋಷಣೆ ಅಂದರೆ ಡ್ಯೂ ಡೇಟ್ಗಿಂತ ಮುಂಚೆ ಹುಟ್ಟಿರುತ್ತಲ್ಲ ಆ ಮಗುವಿನ ಪೋಷಣೆ ಹೇಗೆ ಮಾಡೋದು ಅಂತ ನೋಡೋದಾದರೆ, ಅವಧಿಗಿಂತ ಮುಂಚೆ ಹುಟ್ಟಿದ ಮಗುವಿನ ತೂಕ ಹೆಚ್ಚಲು ಹಲವು ಅಂಶಗಳು ಕಾರಣವಾಗ್ತಾ ಇರುತ್ತೆ. ಅದೇ ಇದೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋದಕ್ಕೆ ಬರೋದಿಲ್ಲ. ಸೊ ಇದು ಈ ಮಗು ಕೂಡ ಬೇರೆ ಮಕ್ಕಳಂತೆ ತೂಕ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು ನಾವು. ಇಷ್ಟಾಗುತ್ತೆ ಅಷ್ಟಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಗ್ರ್ಯಾಜುಯಲಿ ತೂಕ ಹೆಚ್ಚಾಗ್ತಾ ಹೋಗುತ್ತೆ ಮಗುವುದು. ಮತ್ತು ಹೆರಿಗೆಯ ಅವಧಿಗೆ ಕೆಲವೇ ದಿನ ಇರುವಾಗ ಜನಿಸಿದ ಮಗು ಪ್ರತಿದಿನಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಗ್ರಾಮ್ ಅಷ್ಟು ತೂಕ ಹೇರ್ತಾ ಹೋಗುತ್ತೆ. ಅಂದರೆ ಕರೆಕ್ಟ್ ಡ್ಯೂ ಡೇಟ್ಗೆ ಹುಟ್ಟಿರುತ್ತಲ್ಲ ಆ ಮಗು ಕರೆಕ್ಟಾಗಿ ಹದಿನೈದರಿಂದ ಇಪ್ಪತ್ತು ಗ್ರಾಮ್ ಅಷ್ಟು ದಿನ ಹೆಚ್ಚಿಗೆ ಆಗ್ತಾ ಹೋಗುತ್ತೆ ಮಗುವಿನ ತೂಕ. ಆದರೆ ಅವಧಿಗೆ ಬಹಳ ದಿನ ಮೊದಲೇ ಜನಿಸಿದ ಮಗು ಮತ್ತು ಅದು ಕಡಿಮೆ ತೂಕ ಇರುತ್ತೆ, ಮತ್ತು ಅದು ಸ್ವಲ್ಪ ಸಮಯ ತಗೊಳುತ್ತೆ ತೂಕ ಹೆಚ್ಚಿಗೆ ಆಗೋದಕ್ಕೆ ಅಂತ ಹೇಳ್ತೀವಿ. ಅಂದರೆ ಡ್ಯೂ ಡೇಟ್ಗಿಂತ ತುಂಬ ಮುಂಚೆನೇ ಹುಟ್ಟಿರುತ್ತಲ್ಲ ಅಂಥ ಮಗು ಸೊ ಲೋ ವೆಯ್ಟ್ ಇರುತ್ತೆ. ಸೊ ಅದು ತೂಕ ಏರೋದು ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಹೇಳ್ಬೋದು. ಮತ್ತು ಎದೆ ಹಾಲು ನಿಮ್ಮ ಮಗುವಿಗೆ ಬೇಕಾದಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ನೀಡ್ತಾ ಇರುತ್ತೆ. ಅದ್ರ ಜೊತೆಗೇನೆ ಡಾಕ್ಟರ್ಸ್ ಕೂಡ ಕೆಲವು ಸಪ್ಲಿಮೆಂಟ್ಸ್ನ ತಗೊಳ್ಳೋದಕ್ಕೆ ಹೇಳ್ತಾ ಇರ್ತಾರೆ ಟ್ಯಾಬ್ಲೆಟ್ಸ್ ರೂಪದಲ್ಲಿ. ಅಂದರೆ ಪ್ರೋಟೀನ್ ಆಗಿರ್ಬೋದು, ಕ್ಯಾಲ್ಶಿಯಮ್ ಆಗಿರ್ಬೋದು, ವಿಟಮಿನ್ಸು, ಐರನ್ನು, ಕ್ಯಾಲ್ರೀಸು ಇದೆಲ್ಲ ಇರುತ್ತಲ್ಲ ಅಂಥ ಸಪ್ಲಿಮೆಂಟ್ಸ್ ಕೂಡ ತಗೊಳ್ಳಿ ಅಂತ ಅಂದ್ಬಿಟ್ಟು ಸಜೆಷನ್ ಕೊಡ್ತಾ ಇರ್ತಾರೆ ಡ್ಯೂ ಡೇಟ್ಗಿಂತ ಮುಂಚೆ ಹುಟ್ಟಿರುತ್ತಲ್ಲ ಅಂಥ ತಾಯಂದ್ರಿಗೆ. ಸೊ ಇದಿಷ್ಟು ಬಂದ್ಬಿಟ್ಟು ಅವಧಿಗೆ ಮುನ್ನ ಜನಿಸಿದ ಮಗುವಿನ ಪೋಷಣೆ ಅಂದರೆ ಪ್ರೀ ಮೆಚೂರ್ ಬೇಬಿ ಪೋಷಣೆ ಹೇಗೆ ಮಾಡೋದು ಮತ್ತು ಆ ಮಗುವಿನ ತೂಕ ಹೇಗೆ ಹೆಚ್ಚಿಸೋದು ಅನ್ನೋದ್ರ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.